ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ಚೀಮಂಗಲ ಗ್ರಾಮದ ಶ್ರೀ ಕೋದಂಡರಾಮ ಸ್ವಾಮಿ ದೇವಾಲಯದಲ್ಲಿ RSSನ ಪೂರ್ವಭಾವಿ ಸಭೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ಚೀಮಂಗಲ ಗ್ರಾಮದಲ್ಲಿ RSSನ ವತಿಯಿಂದ ಅಕ್ಟೋಬರ್ 19ರಂದು ಶಿಡ್ಲಘಟ್ಟ ನಗರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ವತಿಯಿಂದ ಪಥಸಂಚಲನಕ್ಕೆ ಸಂಬಂಧಿಸಿದಂತೆ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಯುವ ಮುಖಂಡರಾದ ಕೊತ್ತನೂರಿನ ಉತ್ಕರ್ಷರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಯುವಕರು ದೇಶದ ಆಸ್ತಿಯಾಗಬೇಕು, ಯುವ ಶಕ್ತಿ ದೇಶದ ಶಕ್ತಿಯಾಗಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಭೆಯಲ್ಲಿ ಯುವ ಮುಖಂಡರಾದ ಸಿಕಲ್ ಆನಂದಗೌಡರು, ಅರಕೆರೆ ಮುನ್ರಾಜ್, ಅರಕೆರೆ ಶ್ರೀನಿವಾಸ್, ಜಗಂಕೋಟೆಯ ಅಂಬರೀಶ್, ಚೀಮಂಗಲ ಗ್ಯಾಸ್ ನಾರಾಯಣ ಸ್ವಾಮಿ, ಏಮಾರ್ನಹಳ್ಳಿ ವೆಂಕಟೇಶ್ ಮತ್ತು ಚೀಮಂಗಲ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಶಿಡ್ಲಘಟ್ಟ ಇಡೀ ದೇಶದಲ್ಲಿ ಇವತ್ತು ಸದೃಢವಾಗಿ, ಸಬಲವಾಗಿ ಬೆಳೀತಾ ಇದೆ. ಯಾವಾಗಲೂ ಕೂಡ ಕಾರ್ಯಕರ್ತರಿಗೆ ಅತ್ಯಂತ ಅವಕಾಶಗಳನ್ನ ಮತ್ತು ಮಹನೀಯ ಸ್ಥಾನವನ್ನ ಕೊಟ್ಟಿರ್ತಕ್ಕಂಥ ಈ ಪಥಸಂಚಲನವನ್ನ ಮಾಡ್ತಕ್ಕಂಥ ಅವಶ್ಯಕತೆ ಏನು ಅಂತಂದ್ರೆ, ಹಿಂದೂ ಸಮಾಜ ಒಗ್ಗಟ್ಟಾಗಿದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು ಅನ್ನುವಂಥದ್ದು ಬರೀ ಘೋಷಣೆಗಲ್ಲ. ಪ್ರತಿಯೊಂದು ಕೂಡ ಇದು ಅದರದ್ದೇ ಆದಂತ ಪ್ರಾಮುಖ್ಯತೆಯನ್ನ ಪಡ್ಕೊಳ್ಬೇಕೆನ್ನುವಂತ ಚಿಂತನೆಯನ್ನು ಇಟ್ಕೊಂಡು ಇವತ್ತು ಪಥಸಂಚಲನ ಆಗಿರ್ಬೋದು, ವಿಜಯದಶಮಿ ಉತ್ಸವ ಆಗಿರ್ಬೋದು, ಶಿವಾಜಿ ಮಹಾರಾಜರ ಜಯಂತಿ ಇರ್ಬೋದು, ಈ ರೀತಿ ಅನೇಕ ಜಯಂತಿಗಳನ್ನ ನಾವು ಸಂಘದ ಅಡಿಯಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು. ಅನೇಕ ಜನ ಯುವಕರನ್ನ ತಯಾರು ಮಾಡಿಕೊಟ್ಟಿದೆ. ಒಳ್ಳೆ ಒಳ್ಳೆ ನಾಯಕರುಗಳನ್ನ, ಒಳ್ಳೆ ಒಳ್ಳೆ ಆರ್ಥಿಕ ತಜ್ಞರನ್ನ, ಒಳ್ಳೆಯ ಶಿಕ್ಷಕರನ್ನ ಸಮಾಜಕ್ಕೆ ತಯಾರು ಮಾಡಿ ಕೊಡುವುದರ ಮುಖಾಂತರ ಸಮಾಜದ ಒಂದು ಬದಲಾವಣೆಯನ್ನ ತರಬೇಕು, ಸಮಾಜದ ಒಂದು ಒಳ್ಳೆ ರೀತಿಯ ಚಿಂತನೆಯನ್ನ ಮೂಡಿಸಬೇಕೆನ್ನುವಂತ ಕೆಲಸವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ 100 ವರ್ಷಗಳಿಂದ ಮಾಡ್ತಾ ಇದೆ. ಸೊ ಆ ಉದ್ದೇಶ ಇಟ್ಕೊಂಡು ಇದು ಪ್ರತಿ ಗ್ರಾಮೀಣ ಭಾಗಕ್ಕೆ ಸಂಘ ತಲುಪಬೇಕು. RSS ನ ಚಿಂತನೆ ಏನಿದೆ, ಪ್ರತಿ ಗ್ರಾಮಗಳಿಗೆ ತಲುಪಬೇಕು, ಆ ಗ್ರಾಮಗಳ ವಿಕಾಸ ಆಗ್ಬೇಕು. ಇವತ್ತು ಗಾಂಧೀಜಿಯವರ ಕನಸಿದ್ದಿದ್ದು ಏನು ಅಂತಂದ್ರೆ ಗ್ರಾಮಗಳ ವಿಕಾಸ ಆಗ್ಬೇಕು ಅಂತ. ಆ ಚಿಂತನೆ ಮತ್ತು ಕನಸನ್ನು ನನಸು ಮಾಡ್ತಾ ಇರ್ತಕ್ಕಂಥದ್ದು ಯಾರು ಅಂತಂದ್ರೆ RSS, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ನಿಮ್ಮ ಮಕ್ಕಳಾಗಿರ್ಬೋದು, ಎಸ್ಪೆಷಲಿ ನೋಡಿ, ಭಾರತ ಅಂತ ಬಂದಾಗ ಒಂದು ಯುವ ರಾಷ್ಟ್ರ. 65% ಇಲ್ಲಿರ್ತಕ್ಕಂಥ ಜನಸಂಖ್ಯೆ ಯುವಕರದೇ. ಸೊ ಹಾಗಾಗಿ ನಿಜವಾಗ್ಲೂ ಭಾರತದ ಪರಿಸ್ಥಿತಿ ನೆಕ್ಸ್ಟ್ ಯಾರಪ್ಪ ಭಾರತದ ಭವಿಷ್ಯ ಅಂದ್ರೆ ಯುವಕರೇ. ನಮ್ಮ ದೇಶದ ದುರ್ದೈವ ಏನು ಅಂತಂದ್ರೆ, ನಮ್ಮ ಮನೆಗೆ ಬೆಂಕಿ ಬೀಳೋರು ನಾವು ಆಚೆ ಬರೋದೇ ಇಲ್ಲ. ಯಾವತ್ತು ನಮ್ಮ ಮನೆಯ ಬಾಗಿಲಿಗೆ ಬಂದು ಬೆಂಕಿಯ ಕಿಡಿ ತಲುಪುತ್ತಲ್ಲ, ಅವತ್ತು ನಾವೆಲ್ಲ ಆಚೆ ಬರ್ತೀವಿ.
ಯಾವತ್ತು ನಮ್ಮ ಮನೆ ಹೆಣ್ಮಕ್ಳನ್ನ ಅಪಹರಣ ಮಾಡ್ಕೊಂಡು ಮತಾಂತರ ಮಾಡ್ತಾರೆ, ಲವ್ ಜಿಹಾದ್ ಮಾಡ್ತಾರಲ್ವಾ, ಅವತ್ ನಮ್ಗೆ RSS ಕಾಣಿಸುತ್ತೆ, ಅವತ್ ನಮ್ಗೆ ಬಜರಂಗ ದಳ ಕಾಣಿಸುತ್ತೆ, ಅವತ್ ನಮ್ಗೆ ವಿಶ್ವ ಹಿಂದೂ ಪರಿಷತ್ ಕಾಣಿಸುತ್ತೆ, ಅವತ್ ನಮ್ಗೆ ಬಿಜೆಪಿ ಕಾಣಿಸುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ರೀತಿಯ ಕಾರ್ಯಕ್ರಮವನ್ನ ಮಾಡಿ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಸಶಕ್ತವಾದಂತ ಶಿಡ್ಲಘಟ್ಟ ಜೊತೆ ಸಶಕ್ತವಾದಂತ ಭಾರತವನ್ನು ನಿರ್ಮಾಣ ಮಾಡ್ಬೇಕಪ್ಪ ಅಂತಂದ್ರೆ ಎಷ್ಟೋ ಜನ ಕೈ ಜೋಡಿಸೋದೇ ಇಲ್ಲ. ಸೊ ಹಾಗಾಗಿ ಈ ಮನಸ್ಥಿತಿ ಅನ್ನುವಂಥದ್ದು ಹಿಂದೂಗಳಲ್ಲಿ ಹೋಗ್ಬೇಕು. ಅವ್ರು ನಾವು ಯಾವುದೇ ಜಾತಿಯವರು ಇರ್ಬೋದು. ಇವತ್ತು ವಾಲ್ಮೀಕಿಯವರ ಜಯಂತಿ ಇದೆ. ವಾಲ್ಮೀಕಿಯವರು ಇಂಥ ರತ್ನಾಕರ ಎನ್ನುವಂತ ವ್ಯಕ್ತಿ ವಾಲ್ಮೀಕಿ ಆದ್ರು ಅಂತಂದ್ರೆ ಅದೇ ಒಂದು ದೊಡ್ಡ ಇತಿಹಾಸ. ರಾಮಾಯಣ ಮಹಾಕಾವ್ಯ ಎಲ್ಲರೂ ಓದ್ತಾರೆ, ಬ್ರಾಹ್ಮಣರು ಓದ್ತಾರೆ, ಲಿಂಗಾಯತರು ಓದ್ತಾರೆ, ಒಕ್ಕಲಿಗರು ಓದ್ತಾರೆ, ಎಲ್ಲರೂ ಓದ್ತಾರೆ. ಅಲ್ಲಿ ವಾಲ್ಮೀಕಿಯವರ ಜಾತಿಯನ್ನು ಯಾರು ಕೂಡ ನೋಡ್ತಾ ಇಲ್ಲ. ವಾಲ್ಮೀಕಿಯವರಲ್ಲಿ ಇದ್ದಂತ ಜ್ಞಾನದ ಸಂಪತ್ತಿತ್ತಲ್ವಾ, ಆ ಸಂಪತ್ತಿಗೆ ನಾವು ಗೌರವ ಕೊಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ವಾಲ್ಮೀಕಿ, ಬಸವಣ್ಣ, ಕೆಂಪೇಗೌಡ ಇಂಥ ಮಹನೀಯರೆಲ್ಲರೂ ಕೂಡ ಇವರೆಲ್ಲ ಆದರ್ಶಗಳನ್ನು ಇಟ್ಕೊಂಡು ಸಮಾಜದ ನಿರ್ಮಾಣ ಆಗಬೇಕು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಎನ್ನುವಂತ ಚಿಂತನೆ ಇಟ್ಕೊಂಡೆ RSS ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ತಕ್ಕಂಥದ್ದು ಏನು ಅಂತಂದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಭಾಗವಾಗಿ ನೀವೆಲ್ಲರೂ ಕೂಡ ಏನು 19ನೇ ತಾರೀಕು ಅತ್ಯಂತ ವಿಜೃಂಭಣೆಯಿಂದ ಪ್ರತಿ ಗ್ರಾಮಗಳಲ್ಲಿ ಒಂದು ಪಥಸಂಚಲನ ಆಗುವ ಮುಖಾಂತರ ಹಿಂದೂಗಳ ಶಕ್ತಿ ಎಂತದೆನ್ನುವಂತ ತೋರಿಸುವಂತ ಅವಶ್ಯಕತೆ ಇವತ್ತು ಸಮಾಜಕ್ಕೆ ಬಂದಿದೆ. ಹಾಗಾಗಿ ನೀವೆಲ್ಲ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗಿಯಾಗಬೇಕು. ಇವತ್ತಿನ ಪ್ರಸ್ತುತ ಸಮಾಜದ ಅವಶ್ಯಕತೆ ಏನು ಅಂತಂದ್ರೆ, ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗುವಂತ ಅವಶ್ಯಕತೆ ಇವತ್ತು ಪ್ರತಿ ಹಳ್ಳಿಗಳ ಅವಶ್ಯಕತೆ ಇದೆ. ನಿಮಗೆ ಕಾಶ್ಮೀರದಲ್ಲಿ ಗುಂಡಿಟ್ಟು ಕೊಂದ್ರು ಅಂದ್ರೆ ನೀನು ವಾಲ್ಮೀಕಿನ, ಒಕ್ಕಲಿಗನ, ಗೌಡನ, ಲಿಂಗಾಯತನ ಅಂತ ಕೇಳಿಲ್ಲ, ನೀನು ಹಿಂದೂನ ಅಂತ ಕೇಳ್ಬಿಟ್ಟೆ ಗುಂಡಿಟ್ಟಿದ್ದು. ದಯವಿಟ್ಟು ತಿಳ್ಕೊಳ್ಳಿ, ದಯವಿಟ್ಟು ಪ್ರತಿಯೊಬ್ಬರ ಮನಸ್ಸಿಗೆ ಕೂರ್ಬೇಕು. ನಮ್ಮ ಯುವ ಪೀಳಿಗೆ ಕೂಡ ಇದೇ ಸಂದೇಶವನ್ನ ಸಾರಬೇಕು. ಶಿಡ್ಲಘಟ್ಟದ ಪ್ರತಿ ಹಳ್ಳಿಗಳಿಗೆ ಈ ಸಂದೇಶ ಹೋಗ್ಬೇಕು. ಕಾಶ್ಮೀರದಲ್ಲಿ ಗುಂಡಿಟ್ಟು ನೀನ್ ಹಿಂದೂ ಅಂತ, ನೀನ್ ಯಾವ ಜಾತಿ ಅಂತಲ್ಲ. ಹಾಗಾಗಿ ನಾಳೆ ಈ ರೀತಿಯ ಸಮಸ್ಯೆಗಳು ಉದ್ಭವ ಆಗ್ಬಾರ್ದು ಶಿಡ್ಲಘಟ್ಟದಲ್ಲೂ ಅಂತಂದ್ರೆ, ನಾವೆಲ್ಲ ಹಿಂದೂಗಳು ಇವತ್ತು RSS ಮುಖಾಂತರ, ಭಾರತೀಯ ಜನತಾ ಪಾರ್ಟಿ ಮುಖಾಂತರ ಒಗ್ಗಟ್ಟಾಗುವಂತ ಅವಶ್ಯಕತೆ ಇದೆ. ಇಲ್ಲಿರ್ತಕ್ಕಂಥ ನಾಯಕರಿಗೆ ಶಕ್ತಿ ತುಂಬುವಂತ ಅವಶ್ಯಕತೆ ಇದೆ. ಆಗ ಮಾಡಿದಾಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ. ಪಕ್ಕದ ಮನೆ ಭಗತ್ ಸಿಂಗ್, ವಿವೇಕಾನಂದ ಹುಟ್ಲಿ, ನಮ್ಮ ಮನೆ ಬೇಡಪ್ಪ ಅನ್ನುವಂತ ಮನಸ್ಥಿತಿಯಿಂದ ಆಚೆ ಬರ್ಬೇಕು. ಆ ಕಾಲ ಹೋಗಿದೆ. ಒಂದು ಕಾಲಘಟ್ಟದಲ್ಲಿ ಭಾರತವನ್ನು ಅತ್ಯಂತ ಕೆಟ್ಟದಾಗಿ ನೋಡ್ತಾ ಇದ್ರು. ನೀವು ನೆನಪಿಟ್ಕೊಳ್ಳಿ, 1925ರಲ್ಲಿ ಶುರುವಾದಂತ ಒಂದು ಸಂಘಟನೆ 100 ವರ್ಷಗಳು, ಶತಾಬ್ದಿಯನ್ನ ಪೂರೈಸಬೇಕು ಅಂದ್ರೆ ಅಸಾಧ್ಯ. ಎಷ್ಟೋ ರಾಜಕೀಯ ಪಕ್ಷಗಳು, ಎಷ್ಟೋ ತತ್ವ ಸಿದ್ಧಾಂತಗಳ ನೆಲೆ ಕಚ್ಬಿಟ್ಟಿದೆ.
ಹಾಗಾಗಿ ಆ ರೀತಿಯ ಚಿಂತನೆ ಇಟ್ಕೊಂಡು ಇವತ್ತು RSS 100 ವರ್ಷಗಳನ್ನ ಸಂಪೂರ್ಣವಾಗಿ ಪೂರೈಸ್ತಾ ಇದೆ ಅಂತಂದ್ರೆ ಅದಕ್ಕೆ ಬಹಳ ದೊಡ್ಡ ಶಕ್ತಿ ಯಾವುದು ಅಂತಂದ್ರೆ ನಿಮ್ಮಂತ ಸಂಘದ ಸ್ವಯಂ ಸೇವಕರು ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ, ನಗರಗಳಲ್ಲಿ ನಿಸ್ವಾರ್ಥ ಭಾವದಿಂದ. ಇವತ್ತು ನಿಮ್ಗೆ ಗೊತ್ತಿರಲಿ, ಸಾವಿರಾರು ಜನ ಸಂಘದಲ್ಲಿ ನಾವು ಪ್ರಚಾರಕರು ಅಂತ ಹೇಳ್ತೀವಿ. ಅವ್ರ ಕುಟುಂಬ ಏನಿಲ್ಲ, ಅವ್ರ ಕೆಲಸ ಏನಂತಂದ್ರೆ ಗ್ರಾಮಗಳನ್ನು ಸುತ್ತುವಂತದ್ದೇ, ಜನರ ಮನೆಗಳು ಹೋಗುವಂತದ್ದು, ಅವರನ್ನ ಸಂಘಟನೆ ಮಾಡ್ತಕ್ಕಂಥದ್ದು, ಅವರ ಕಷ್ಟಗಳೇನು ಅಂತ ಕೇಳ್ತಕ್ಕಂಥದ್ದು. ನರೇಂದ್ರ ಮೋದಿ ಅವರು ಅತ್ಯಂತ ಸಾಮಾನ್ಯ ಪ್ರಚಾರಕ್ಕೆ ಬಂದು ಇದು ಒಂದು ಪ್ರಧಾನಮಂತ್ರಿ ಆದಂತದ್ದು. ಅಟಲ್ ಬಿಹಾರಿ ವಾಜಪೇಯಿ ಸಂಘದ ಪ್ರಚಾರಕರಾಗಿದ್ರು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಸಂಘದ ಪ್ರಚಾರಕರಾಗಿದ್ರು, ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಸಂಘದ ಅವತ್ತಿನ ಡಾಕ್ಟರ್ ಹೆಡ್ಗೇವಾರ್ ಅವರನ್ನ ಹೋಗಿ ಕೇಳ್ತಾರೆ. ಭಾರತೀಯ ಜನಸಂಘವನ್ನು ಶುರು ಮಾಡಿದಂತ ಸಂದರ್ಭದಲ್ಲಿ ಇವತ್ತು ಭಾರತವನ್ನ ಸದೃಢವಾದಂತ ಸಮರ್ಥವಾದಂತ ಚಿಂತನೆಯ ಆಧಾರದ ಮೇಲೆ ಕಟ್ಟಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನನಗೆ 10 ಜನ ಯುವಕರನ್ನು ಕೊಡಿ, ಯಾವ ಯುವಕರು ದೇಶದ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸ್ತಾರೆ ಅಂತ. ಅವತ್ತೆಲ್ಲ ಮುದ್ರಿಸಿದ್ರು, ಏನ್ರಿ 10 ಜನ ಇದ್ದಾರೆ. ಅವತ್ತು ಕಾಂಗ್ರೆಸ್ ಬಹಳ ಬಲಿಷ್ಠವಾಗಿತ್ತು, ಇಂದಿರಾ ಗಾಂಧಿ ಅವರ ನೇತೃತ್ವ ಅಷ್ಟು ಸದೃಢವಾಗಿತ್ತು, ಎಲ್ಲ ಮುದ್ರಿಸಿದ್ರು. ಇವ್ರೇನ್ರಿ ಮಾಡ್ತಾರೆ, ಯಾರೋ ನಾಲ್ಕೈದು ಜನ ಕೇಸ್ ವಿಶಾಲ ಹಾಕೋಬಿಟ್ಟು ಇವರೇನೋ ಜೈ ಶ್ರೀರಾಮ್ ಅಂತಾರೆ, RSS ಅಂತಾರೆ, ಇವ್ರ ಕೈಲಿ ಏನ್ ಮಾಡಕ್ಕಾಗತ್ತೆ ಅಂತ. ಇವತ್ತೆಲ್ಲರಿಗೂ ಗೊತ್ತಾಗ್ತಿದೆ RSS ಏನು, ಬಿಜೆಪಿ ಏನು ಅಂತ ಇಡೀ ದೇಶದಲ್ಲಿ. ಹಾಗಾಗಿ ಅವತ್ತು 10 ಜನ ಯಾರು ಗೊತ್ತಾ? ಜಗನ್ನಾಥರಾವ್ ಜೋಶಿ, ಅಟಲ್ ಬಿಹಾರಿ ವಾಜಪೇಯಿ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ, ಇಂಥ ಮಹನೀಯರನ್ನ ಅವತ್ತು ಸಂಘದ ಸರಸಂಘ ಚಾಲಕರು ಭಾರತೀಯ ಜನಸಂಘ ಕಳಿಸ್ಕೊಡ್ತಾರೆ, ನಿಮ್ಮ ಅವಶ್ಯಕತೆ ಇವತ್ತು ರಾಜಕೀಯಕ್ಕಿದೆ ಅಂತ. ಆ ರೀತಿ ಸಮರ್ಥವಾದಂತ ನಾಯಕರನ್ನ ಅವರನ್ನ ಬೆಳೆಸುವಂತ ಕಡೆ ಸಂಘ ಕೆಲಸ ಮಾಡ್ತು. ಇವತ್ತು RSS ಇಲ್ಲ ಅಂತಂದ್ರೆ ಬಿಜೆಪಿ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಸಂಘದ ಶಕ್ತಿ, ಸಂಘದ ಚಿಂತನೆಯೇ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಷ್ಟು ಸದೃಢವಾಗಿ ಬೆಳೆದಿರ್ತಕ್ಕಂಥದ್ದು. ನಮ್ಮ ಸಮಾಜದ ದುರ್ದೈವ ಏನು ಅಂತಂದ್ರೆ, ರಾಮ ಮತ್ತೆ ರಾವಣ ನಡುವೆ ಯುದ್ಧ ಆಗ್ಬೇಕಾದ್ರೆ ದೇವಾನು ದೇವತೆಗಳನ್ನು ಪ್ರಶ್ನೆ ಮಾಡಿದಂತೆ, ನೀವು ಯಾರ ಪರ ಅಂತ. ಆಗ ಅವ್ರು ಹೇಳೋದು ಇಬ್ಬರಿಗೂ ಜೈ ಅಂತಿದ್ರಂತೆ, ರಾಮನ್ಗೂ ಜೈ, ರಾವಣನ್ಗೂ ಜೈ. ಯಾಕೆ ಅಂತಂದ್ರೆ ಇಬ್ಬರಲ್ಲಿ ಯಾರು ಗೆದ್ಬಿಟ್ರು ನಾಳೆ ಗೆದ್ದು ನಮಗ್ ತೊಂದರೆ ಕೊಟ್ಬಿಟ್ರೆ ಅಂತ. ಗೆದ್ದಾದ್ಮೇಲೆ ಯಾವಾಗ ರಾಮ ಗೆದ್ದಾನೆ ಅಂತ ಗೊತ್ತಾಯ್ತು, ಆಗ ರಾಮನ ಜೈ ಅಂತ ಜೈಕಾರ ಹಾಕಕ್ ಶುರು ಮಾಡಿದ್ವಿ. ಅಂದ್ರೆ ನಾವಲ್ಲ, ದೈವಾನು ದೇವತೆಗಳೇ. ಅಂದ್ರೆ ಈ ಸಮಸ್ಯೆ ಹೋಗ್ಬೇಕು ನಮ್ಮಲ್ಲಿ. ಓ, ಇವ್ರು ಗೆಲ್ತಾರೆ ಇವ್ರ ಪರವಾಗಿ ಅಲ್ಲ, ಒಂದು ಸಿದ್ಧಾಂತ, ಒಂದು ತತ್ವ, ಒಂದು ಆದರ್ಶ ಅಂತ ನಿಂತ ಮೇಲೆ ಅಲ್ಲೇ ಇರ್ಬೇಕು ನಾವು ಗಟ್ಟಿಯಾಗಿ. ಇವತ್ತಲ್ಲ ನಾಳೆ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಆ ದೂರದೃಷ್ಟಿಯ ಚಿಂತನೆ ಇಟ್ಕೊಂಡು ಇವತ್ತು ಸಂಘ 100 ವರ್ಷಗಳು ಪ್ರತಿ ಸ್ತರದಲ್ಲಿ ಸಾಮರಸ್ಯ ಇರ್ಬೋದು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಭಾರತೀಯ ಜನತಾ ಪಾರ್ಟಿ, ಪರಿಸರ ಪರ್ಯಾವರಣ ಇರ್ಬೋದು, ಅನೇಕ ಸಂಸ್ಥೆ, ಭಾರತೀಯ ಮಜ್ದೂರ್ ಸಂಘ ಇರ್ಬೋದು, ಭಾರತೀಯ ಕಿಸಾನ್ ಸಂಘ, ಅನೇಕ ಸಂಘಟನೆಗಳ, ರಾಷ್ಟ್ರೋತ್ಥಾನ ಪರಿಷತ್ ಇರ್ಬೋದು, ರಾಷ್ಟ್ರೋತ್ಥಾನ ಸಾಹಿತ್ಯ ಅಕಾಡೆಮಿ ಇರ್ಬೋದು, ಎಂತೆಂತ ಸಂಸ್ಥೆಗಳು, ನೂರಾರು ಸಂಸ್ಥೆಗಳು RSS ಕಡೆ ಕೆಲಸ ಮಾಡುವಂತದ್ದು. ಇಂಥ ಅನೇಕ ಸಂಸ್ಥೆಗಳಿಗೆ ಮಾತೃ ಸ್ಥಾನವನ್ನ ಕೊಟ್ಟು, ಒಳ್ಳೆಯ ನಾಯಕರುಗಳನ್ನ ಕೊಟ್ಟು, ಒಂದು ಒಳ್ಳೆಯ ರೀತಿಯ ಆಡಳಿತವನ್ನು ನೀವು ನಡೆಸಬೇಕೆನ್ನುವಂತ ಚಿಂತನೆಯನ್ನು ಇಟ್ಕೊಂಡು ಸಂಘ ಕೆಲಸ ಮಾಡ್ಕೊಂಡು ಬಂದಿದೆ. ಸೊ ಹಾಗಾಗಿ ಇವತ್ತು ಶಿಡ್ಲಘಟ್ಟದಲ್ಲಿ ಕೂಡ 19ನೇ ತಾರೀಕು ಪಥಸಂಚಲನ ಮುಖಾಂತರ ಹಿಂದೂ ಸಮಾಜದ ಶಕ್ತಿ ಏನು ಅನ್ನುವಂತ ತೋರಿಸುವಂತ ಅಗತ್ಯತೆ ಇವತ್ತು ಬಂದಿದೆ ಸಮಾಜದಲ್ಲಿ. ಇವತ್ತಿನ ಪ್ರಸ್ತುತತೆ ಏನು ಅಂತಂದ್ರೆ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗ್ಬೇಕು. ಆ ಒಗ್ಗಟ್ಟಾಗ್ಬೇಕು ಅಂತಂದ್ರೆ ನಾವೆಲ್ಲ ಕೂಡ RSS ನ ಭಾಗ ಆಗ್ಬೇಕು. ಹಾಗಾದಾಗ ಮಾತ್ರ ನಾವು ಒಂದು ಸದೃಢವಾದಂತ ಹಿಂದೂ ಸಮುದಾಯವನ್ನ, ಹಿಂದೂ ಸಮಾಜವನ್ನ ಶಿಡ್ಲಘಟ್ಟದಲ್ಲಿ, ಚೀಮಂಗಲದಲ್ಲಿ ಕಟ್ಟದಂಗಾಗುತ್ತೆ. ಸೊ ಹಾಗಾಗಿ ಆ ಕಾರಣಕ್ಕೆ ನೀವೆಲ್ಲ ಕೂಡ ಈಗಾಗಲೇ ಆನಂದ್ ಗೌಡ್ರು ಬಹಳ ಉತ್ಕೃಷ್ಟವಾಗಿ ಹೇಳಿದ್ರು ಏನೇನ್ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಮತ್ತೆ ಅದರ ಅವಶ್ಯಕತೆ ಏನು ಅಂತ. ಸೊ ಹಾಗಾಗಿ ನೀವೆಲ್ಲ ಕೂಡ ಅವತ್ತು ಭಾಗಿಯಾಗಬೇಕು. ಯಾಕಂದ್ರೆ ಸಂಘದ ಮಹತ್ವ ಏನು ಅಂತಂದ್ರೆ ಏನೂ ಇಲ್ಲದೆ ಇರ್ತಕ್ಕಂಥ ಅನೇಕ ಜನರನ್ನ ಯಾವ್ಯಾವ ಸ್ಥಾನ ಕರ್ಕೊಂಡು ಹೋಗ್ತಿದೆ. ನರೇಂದ್ರ ಮೋದಿ ಒಬ್ಬ ಸಾಮಾನ್ಯ ಟೀ ಮಾಡ್ತಿದ್ದಂತ ಒಬ್ಬ ವ್ಯಕ್ತಿ, ಅಟಲ್ ಬಿಹಾರಿ ವಾಜಪೇಯಿ ಕವಿತೆ ಬರೀತಾ ಇದ್ದಂತ ಒಬ್ಬ ವ್ಯಕ್ತಿ, ಕವಿಗಾರ, ಅಂತ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಅವರಲ್ಲಿ ಸಾಮರ್ಥ್ಯ ಇತ್ತು, ಅವರಲ್ಲಿ ಚಿಂತನೆ ಇತ್ತು, ಒಳ್ಳೆ ನಾಯಕರ ಸಮಾಜದಲ್ಲಿ ಬೆಳೆದ್ರು. ಆ ರೀತಿ ಅನೇಕ ಜನರನ್ನ ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು RSS, ಭಾರತೀಯ ಜನತಾ ಪಾರ್ಟಿ. ಆ ರೀತಿಯ ಒಳ್ಳೆಯ ಚಿಂತನೆಯನ್ನು ಇಟ್ಕೊಂಡು ಇವತ್ತು ಇಲ್ಲಿ ಶಿಡ್ಲಘಟ್ಟದಲ್ಲಿ ಕೂಡ ಒಳ್ಳೆಯ ಸಂಘಟನೆಯ ಮುಖಾಂತರ ಪಕ್ಷವನ್ನ ಗಟ್ಟಿ ಮಾಡಬೇಕೆನ್ನುವಂತಹ ಕಲ್ಪನೆ ಇಟ್ಕೊಂಡು ಇವತ್ತು ಆನಂದ್ ಗೌಡ ಇರ್ಬೋದು, ರಾಮಚಂದ್ರ ಗೌಡರು, ಅನೇಕ ಜನ ನಾಯಕರೆಲ್ಲ ಇವತ್ತು ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವೆಲ್ಲ ಕೂಡ ಕೈ ಬಲಪಡಿಸಿ ಸಂಘಟನೆ ಗಟ್ಟಿ ಮಾಡುವುದರ ಮುಖಾಂತರ ನಾವು ಏನೇ ಇರಲಿ RSS ನ ಸ್ವಯಂ ಸೇವಕರು ಅನ್ನುವಂಥದ್ದು ನಾವು ಮರಿಬಾರದು. ಎಲ್ಲಿ ಸಂಘ ಇದೆ ಅಲ್ಲಿ ಬಲ ಇದ್ದೇ ಇರುತ್ತೆ, ಎಲ್ಲಿ ಸಂಘ ಇದೆ ಅಲ್ಲಿ ಹಿಂದೂ ಸಮುದಾಯದ ಗೆಲುವು ಇದ್ದೇ ಇರುತ್ತೆ. ಅನೇಕ ಜನ ಮಹನೀಯರನ್ನ ಸಮಾಜಕ್ಕೆ ಕೊಡುಗೆ ಕೊಟ್ಟಂತಹ ನಿದರ್ಶನಗಳಿದೆ. ಎಷ್ಟೋ ಜನ ರೈತರು ಇವತ್ತು ಗ್ರಾಮಗಳಲ್ಲಿ ಗ್ರಾಮ ವಿಕಾಸ ಅಂತ ಸಂಘದ ಒಂದು ಆಯಾಮ ಎಷ್ಟೋ ಹಳ್ಳಿಗಳನ್ನ ಪರಿವರ್ತನೆ ಮಾಡ್ಬಿಟ್ಟಿದೆ. ಯಾವ ಹಳ್ಳಿಗಳಲ್ಲಿ ನೀರಾವರಿ ಇಲ್ಲ, ಯಾವ ಹಳ್ಳಿಗಳಲ್ಲಿ ಸರಿಯಾದ ಸೌಲಭ್ಯಗಳಿಲ್ಲ, ಅಲ್ಲೆಲ್ಲ ಕೂಡ ಈ ಗ್ರಾಮ ವಿಕಾಸದ ಮುಖಾಂತರ ಒಳ್ಳೆಯ ಸಹಕಾರವನ್ನ ಸಂಘದ ಸ್ವಯಂ ಸೇವಕರು ಕೊಡುವ ಮುಖಾಂತರ ರೈತರಿಗೆ ಕೊಡಬೇಕಾದಂತಹ ಮೂಲಭೂತ ಸಹಕಾರವನ್ನ ಕೊಡುವುದರ ಮುಖಾಂತರ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ RSS ಅನ್ನೋದು 100 ವರ್ಷ. ಸೊ ಹಾಗಾಗಿ ಮಾತಾಡ್ತಾ ಹೋದ್ರೆ ನಮಗೆ ಅನೇಕ ಗಂಟೆಗಟ್ಟಲೆ ಬೇಕಾಗುತ್ತೆ, ತಿಳ್ಕೊಳಕ್ ಹೋದ್ರೆ ಅನೇಕ ಪುಸ್ತಕಗಳ ಅಧ್ಯಯನ ಮಾಡಬೇಕಾಗುತ್ತೆ, ನೀವು ಓದ್ಬೇಕಾಗುತ್ತೆ. ಸೊ ಹಾಗಾಗಿ ಇಷ್ಟು ನಿಮ್ಮ ಮಾಹಿತಿಗಿರ್ಲಿ. RSS ಅನ್ನೋದು ಏನು ಅಂತಂದ್ರೆ ಹಿಂದೂ ರಾಷ್ಟ್ರದ ಕಲ್ಪನೆಯನ್ನು ಇಟ್ಕೊಂಡು, ಅಖಂಡ ಭಾರತದ ಒಂದು ಯೋಜನೆಯನ್ನು ಇಟ್ಕೊಂಡು ಪ್ರತಿ ಗ್ರಾಮಗಳು, ಪ್ರತಿ ಹೋಬಳಿ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆ, ಪ್ರತಿ ರಾಜ್ಯ ಎಲ್ಲೂ ಅಭಿವೃದ್ಧಿ ಆಗ್ಬೇಕು, ಹಿಂದೂ ಸನಾತನ ಧರ್ಮದ ಆಧಾರದ ಮೇಲೆ ಒಂದು ಚಿಂತನೆಯನ್ನ ಕಟ್ಟಬೇಕೆನ್ನುವಂತಹ ಕಲ್ಪನೆ ಇಟ್ಕೊಂಡು ಇವತ್ತು ಸಂಘ ಕೆಲಸ ಮಾಡ್ತದೆ.
ಹೌದಾ?
ಸೊ ಹಾಗಾಗಿ ನೀವೆಲ್ಲ ಕೂಡ 19ನೇ ತಾರೀಕು ಪದೇ ಪದೇ ಹೇಳ್ತಿದ್ದೀನಿ, ಯಾರು ಕೂಡ ಮರಿಬಾರ್ದು.
ಯಾರು?
ಅವತ್ತು ನೀವೆಲ್ಲ ಕೂಡ ಉಪಸ್ಥಿತರಿದ್ದು ಗಣವೇಶ ಕುರಿತ ಆ ಪಥಸಂಚಲನದಲ್ಲಿ ನೀವೆಲ್ಲ ಕೂಡ ಭಾಗಿಯಾಗಬೇಕು ಅಂತ ನಾನೆಲ್ಲ ಕೂಡ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಸರಿ, ಇವರು ಯಾರು?
ನೀವು ಅಯ್ಯೋ 1 ಗಂಟೆ ಹೋಗುತ್ತೆ, 2 ಗಂಟೆ ಹೋಗುತ್ತೆ, ಸಮಯ ಇಲ್ಲ. ಸಮಾಜಕ್ಕೋಸ್ಕರ, ಹಿಂದೂ ಸಮಾಜಕ್ಕೋಸ್ಕರ 1 ಗಂಟೆ ಮೀಸಲಿಡಿದ್ರೆ ಏನು ನಮಗೆ ನಷ್ಟ ಇಲ್ಲ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಕೆಲಸ ಮಾಡ್ತೀರಾ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ವಿಚಾರಕ್ಕಾಗಿ ಧನ್ಯವಾದಗಳು.